ಸ್ನೇಹಿತರೆ ನಮಸ್ಕಾರ, ನಾನು ರವೀಂದ್ರ ಜೋಶಿ. ಒಂದು ವಿಭಿನ್ನವಾದಂಥ ವಿಚಾರವನ್ನು ತಮ್ಮ ಜೊತೆ ಚರ್ಚೆ ಮಾಡಲಿಕ್ಕೆ ಬಂದಿದ್ದೇನೆ. ಏನಪ್ಪ ವಿಷಯ? ನನಗೆ ತುಂಬ ಜನ ಕೇಳ್ತಾರೆ, ನಿಮ್ಮ ರೊಟೀನ್ ಏನು, ನೀವು ಹೇಗೆ ನಿಮ್ಮ ಇಡೀ ದಿವಸದ ಕೆಲಸಗಳನ್ನು ನಿಭಾಯಿಸ್ತೀರಿ, ಒತ್ತಡ ಆಗೋದಿಲ್ವಾ, ನಿರಂತರವಾಗಿ ಕೆಲಸ ಮಾಡ್ತೀರಾ, ನಿರಂತರವಾಗಿ ಅಧ್ಯಯನ ಮಾಡ್ತೀರಾ, ನಿರಂತರವಾಗಿ ಸಂಚಿಕೆಯನ್ನು ಮಾಡ್ತೀರಾ, ಹೆಂಗೆ? ನನಗೆ ನಗು ಬರ್ತದೆ. ಯಾಕೆಂದರೆ ಮನುಷ್ಯ ಯಾವತ್ತೂ ಅನ್ಪ್ರೆಡಿಕ್ಟೇಬಲ್. ಈಗ ಇದ್ದ ಭಾವ ಇನ್ನೊಂದು ಹತ್ತು ನಿಮಿಷಕ್ಕೆ ಅದೇ ರೀತಿಯ ಮನಸ್ಥಿತಿಯಲ್ಲಿ ನಾವಿರುವುದಿಲ್ಲ. ಈಗ ನಡೆಯುವ ವಿದ್ಯಮಾನ ಇನ್ನು ಹತ್ತು ನಿಮಿಷಕ್ಕೆ ಅದು ತನ್ನ ಸ್ವಭಾವವನ್ನು, ತನ್ನ ಚರ್ಯೆಯನ್ನು ಕಳ್ಕೊಂಡಿರತ್ತೆ. ಬೇರೆ ಎಲ್ಲ ಪ್ರಾಣಿಗಳನ್ನು ನಾವು ಯಾಕೆ ಪಳಗಿಸ್ತೀವಿ ಅಂದರೆ ಆ ಪ್ರಾಣಿಯ ಸ್ವಭಾವ ನಮ್ಗೆ ಗೊತ್ತಿರ್ತದೆ. ಈಗ ಉದಾಹರಣೆಗೆ ಒಂದು ಆನೆ, ಆನೆ ಗಜಗಾತ್ರ, ಏನದರ ಸೈಜ್ ಏನು, ಅದರ ಆಕಾರ ಏನು, ಅದರ ಎತ್ತರ ಏನು, ಅದರ ಭಾರ ಏನು, ಅದು ತಿನ್ನುವ ಆಹಾರ ಎಷ್ಟು. ಆದರೂ ಕೂಡ ಮನುಷ್ಯ ಹಿಡಿಗಾತ್ರದ ಮನುಷ್ಯ, ಆನೆ ಅಂದ್ರೆ ಗಾತ್ರ ಹಿಡಿಗಾತ್ರ, ಹಿಡಿಗಾತ್ರದ ಮನುಷ್ಯ ಅಂಥ ಆನೆಯನ್ನು ಪಳಗಿಸ್ತಾನೆ. ಕೇವಲ ಒಂದು ಅಂಕುಶವನ್ನು ಇಟ್ಕೊಂಡು ಅದರ ನೆತ್ತಿಯ ಮೇಲೆ ಕುಟ್ತಾ ಆನೆ ತಾನು ಹೇಳಿದ ಹಾಗೆ ಕೇಳುವ ಹಾಗೆ ಮಾಡ್ತಾನೆ. ಅದನ್ನು ಕೆಡ್ಡಕ್ಕೆ ಕೆಡುತ್ತಾನೆ. ತನ್ನ ದೈನಂದಿನ ಕೆಲಸಗಳಿಗೆ, ತನ್ನ ಉತ್ಸವಗಳಿಗೆ ಅದನ್ನು ಬಳಸ್ಕೋತಾನೆ. ಆನೆ ಅಷ್ಟು ಗಜಗಾತ್ರ ಇದ್ದರೂ ಕೂಡ ಮನುಷ್ಯನ ಮಾತು ಹೆಂಗೆ ಕೇಳ್ತೀವಿ ಅಂದರೆ ಅದು ಪ್ರೆಡಿಕ್ಟೇಬಲ್, ಅದು ಏನು ಮಾಡ್ತದೆ ಅಂತ ಮನುಷ್ಯನಿಗೆ ಗೊತ್ತು. ಅದು ಏನು ಮಾಡ್ತದೆ ಅಂತ ಗೊತ್ತಿರೋದ್ರಿಂದ ಅದನ್ನು ಪಳಗಿಸ್ಲಿಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ಒಂಟೆ, ಅದೇ ರೀತಿ ಹುಲಿ, ಅದೇ ರೀತಿ ಸಿಂಹ, ಯಾವುದೇ ಪ್ರಾಣಿಯನ್ನು ನಾವು ಪಳಗಿಸಿದಾಗ ಅದರ ಸ್ವಭಾವ ನಮ್ಗೆ ಗೊತ್ತಿರ್ತದೆ, ಯಾವುದಕ್ಕಾಗಿ ಹೊಂಚಾಗ್ತಾ ಇದೆ, ಅದರ ರೊಟೀನ್ ಏನು, ಅದರ ಚರ್ಯೆ ಏನು, ಅದರ ಸ್ವಭಾವ ಏನು, ಅದನ್ನು ಅರಿತುಕೊಂಡು ಅದಕ್ಕಿಂತ ಬುದ್ಧಿವಂತನಾಗಿರುವಂಥ ಮನುಷ್ಯ ಅದನ್ನು ಪಳಗಿಸ್ತಾನೆ. ಮನುಷ್ಯನೂ ಕೂಡ ಅಷ್ಟೇ, ಯಾವಾಗ ಆತನ ಸ್ವಭಾವ ನಮಗೆ ಅರ್ಥ ಆಗ್ತದೋ ಆವಾಗ ಆತನನ್ನು ಪಳಗಿಸ್ಲಿಕ್ಕೆ ಶುರು ಮಾಡ್ತೀವಿ. ಏ ಅವ ಬಿಡ್ರಿ ಬರೇ ಸುಳ್ಳು ಹೇಳ್ತಾನೆ ಅಂತೀವಿ, ಏ ಅವ ಕಂಟಿನ್ಯೂಸ್ ಬರೀ ಕೆಲಸ ಮಾಡ್ತಿರ್ತಾನೆ ರೀ, ಬೇರೆ ಏನು ಮಾಡಂಗಿಲ್ಲ. ಬೇಕಾದ್ರೆ ಈಗ ನೋಡ್ರಿ ನೀವು, ಈಗ ಆಫೀಸಿಂದ ಮನೆಗೆ ಬರ್ಬೇಕಾದ್ರೆ ತರಕಾರಿ ಅಂಗಡಿ ಮುಂದೆ ನಿಲ್ಲಿಸ್ತಾನೆ ನೋಡ್ರಿ ಅವ. ಅಲ್ಲಿ ಸ್ಕೂಟ್ರ್ ನಿಲ್ಲಿಸ್ತಾವ, ತರಕಾರಿ ತೊಗೊಂಡು ಮನೆಗೆ ಬರ್ತಾನವ. ಮನೆಗೆ ಬಂದಮೇಲೆ ಹೆಂಡತಿ ಕರ್ಕೊಂಡು ವಾಕಿಂಗ್ ಹೋಗ್ತಾನೆ. ಬೇಕಾದ್ರೆ ಟೈಮ್ ಹಚ್ಚಿರಿ ನೀವು ಹೋಗ್ತಾನೆ ನೋಡ್ರಿ ಅಂತ. ಅವ ಹಾಗೆ ಮಾಡ್ತಿರ್ತಾನೆ. ಸೀದಾ ಆಫೀಸಿಂದ ಮನೆಗೆ ಬರ್ತಾನೆ, ಮನೆಯಿಂದ ತರಕಾರಿ ತರ್ತಾನೆ ದಾರೀಲಿ, ಮನೇಲಿ ಹೆಂಡ್ತಿ ರೆಡಿಯಾಗಿರ್ತಾಳೆ, ಚಹಾ ಕುಡ್ದವನು ವಾಕಿಂಗ್ ಹೋಗ್ತಾನೆ, ಬಂದ ತಕ್ಷಣ ಪೇಪರ್ ಓದ್ತಾನೆ, ಆಮೇಲೆ ಟಿ ವಿ ನೋಡ್ತಾನೆ, ಆಮೇಲೆ ಮಲ್ಕೋತಾನೆ. ಹಾಗಾದ್ರೆ ನಮ್ಮ ರೊಟೀನ್ ಹೇಗಿರುತ್ತೆ ಅಂದರೆ ಬೇರೆ ಬೇರೆಯವ್ರಿಗೆ ಬೇರೆ ಬೇರೆ ರೀತಿ ಇರ್ತದೆ. ಈಗ ಶಾಲೆಗೆ ಹೋಗೋ ವಿದ್ಯಾರ್ಥಿಗಳಿಗೆ ಬೆಳಗ್ಗೆ ಬೇಗ ಏಳಬೇಕು, ಎದ್ದು ಶಾಲೆಗೆ ರೆಡಿ ಆಗಬೇಕು, ಆಮೇಲೆ ಅವ್ರ ವ್ಯಾನ್ ಬರ್ತದೋ ಅಥವಾ ಇವರೇ ಅಪ್ಪ ಅಮ್ಮ ಬಿಟ್ಟು ಬರ್ತಾರೋ, ಶಾಲೆಗೆ ಹೋಗ್ಬೇಕು, ಬಂದ ತಕ್ಷಣ ಹೋಮ್ವರ್ಕ್ ಮಾಡಬೇಕು, ಹೋಮ್ವರ್ಕ್ ಮಾಡಿದ ತಕ್ಷಣ ಒಂದು ಸ್ವಲ್ಪ ಹೊತ್ತು ಟಿ ವಿ ನೋಡಬೇಕು, ಆಮೇಲೆ ಸಾಧ್ಯ ಆದ್ರೆ ಮೊಬೈಲ್ ನೋಡ್ತಾರೆ, ಮನೆ ಮಲ್ಕೊಂಬಿಡ್ತಾರೆ.
ಇನ್ನು ಆಫೀಸ್ಗೆ ಹೋಗೋರು ಬೆಳಗ್ಗೆ ಎದ್ದ ತಕ್ಷಣ ಬೇಗ ರೆಡಿ ಆಗಲೇಬೇಕು, ಆರಕ್ಕೆ ಏಳಲೇಬೇಕು, ಏಳದೆ ಹೋದ್ರಾಗಲ್ಲ. ಹಾಲು ತಂದಿಡಬೇಕು, ಹಾಲು ತಂದಿಟ್ಟ ಮೇಲೆ ಹೆಂಡ್ತಿ ಸ್ನಾನಕ್ಕೆ ರೆಡಿ ಮಾಡಿರ್ತಾಳೆ ಅಥವಾ ಇವನೇ ಸ್ನಾನಕ್ಕೆ ರೆಡಿ ಮಾಡ್ಕೋತಾನೆ, ಆಫೀಸ್ಗೆ ಹೋಗ್ತಾನೆ. ಹೆಂಡ್ತಿ ಆದವಳು ಬೆಳಗ್ಗೆ ಬೇಗ ಏಳಬೇಕು, ಮಕ್ಕಳಿಗೆ ಬ ಡಬ್ಬಿಯನ್ನು ಕಟ್ಟುವ ಕೆಲಸ ಇರ್ತದೆ, ಡಬ್ಬಿ ಕಟ್ತಾರೆ, ಶಾಲೆಗೆ ಕಳಿಸ್ಲಿಕ್ಕೆ ತಯಾರಿ ಮಾಡ್ತಾರೆ. ಅದಾದ ಮೇಲೆ ಆಕೆಯ ಸಮಯ ಶುರು ಆಗ್ತದೆ, ಮೀ ಟೈಮ್ ಅಂತಾರೆ. ಅವಾಗಕ್ಕೆ ಕಾಫಿ ಚಹಾ ಕುಡಿದು ಒಂದಷ್ಟು ಪಕ್ಕದ ಮನೆಯವ್ರ ಜೊತೆ ಗಾಸಿಪ್ ಮಾಡಿ, ಅದಾದ ಮೇಲೆ ತನ್ನ ದೈನಂದಿನ ಅಡುಗೆ ಮಾಡೋ ಕೆಲಸ, ಬೇರೆ ಕೆಲಸಗಳನ್ನ ಮಾಡೋ, ಇದು ರೊಟೀನ್. ಇದು ಎಲ್ಲರ ಜೀವನದಲ್ಲಿ ನಡೆಯುವಂಥ ವಿದ್ಯಮಾನ. ಇದ್ರ ಬಗ್ಗೆ ಇವತ್ತು ನಾನು ಚರ್ಚೆ ಮಾಡ್ತಾ ಇಲ್ಲ. ನಾನು ಮಾತಾಡ್ತಾ ಇರೋದು ನಮ್ಮ ರೊಟೀನ್ ಏನಿದೆ ಅದನ್ನು ಹೊರತುಪಡಿಸಿ ಬದುಕನ್ನು ಶಿಸ್ತು ಎನ್ನುವಂಥ ಶಿಕ್ಷೆಗೆ ಗುರಿಪಡಿಸಬೇಕೇ ಎನ್ನುವಂಥ ವಿಚಾರ. ನಾನು ಪ್ರಾರಂಭದಲ್ಲಿ ಹೇಳಿದೆ, ನೀವೇನು ಮಾಡ್ತೀರಿ ಅಂತ. ನನಗೆ ನಾಳೆ ಬೆಳಗ್ಗೆ ಎದ್ದು ಬೇಗ ಎದ್ದು ವಿಡಿಯೋ ಮಾಡಬೇಕು ಅಂತ ಆಸೆ ಇರ್ತದೆ. ತಲೆಯಲ್ಲಿ ಎಲ್ಲ ಐಡಿಯಾಗಳಿರ್ತವೆ, ಯಾವ್ಯಾವ ವಿಷಯದ ಬಗ್ಗೆ ಮಾತಾಡಬೇಕು, ಕೇಂದ್ರ ಸರ್ಕಾರದಲ್ಲಿ ಏನಾಗ್ತಾ ಇದೆ, ಜಿಯೋ ಪೊಲಿಟಿಕಲ್ ಇಶ್ಯೂ ಏನು, ಕರ್ನಾಟಕದಲ್ಲಿ ನಡೀತದೆ, ಎಲ್ಲ ತಲೆಗೆ ಅದೇ ಓಡ್ತಿರುತ್ತೆ. ನಾವು ಎಲ್ಲಿ ಹೋದರೂ ಈ ಪತ್ರಕರ್ತನಾದವನಿಗೆ, ವಿಶ್ಲೇಷಕನಾದವನಿಗೆ ಎಲ್ಲದರಲ್ಲೂ ಗ್ರಹಿಸುವ ಮತ್ತು ಎಲ್ಲವನ್ನು ಸ್ಮರಿಸಿಕೊಂಡು, ಅಂದರೆ ಮನಸ್ಸಿನಲ್ಲಿ ನೆನ್ಪಿಟ್ಕೊಳ್ಳುವಂಥದ್ದು, ಅದೊಂದು ಸ್ವಭಾವ ರೂಢಿಗತ ಆಗಿಬಿಟ್ರೆ ಅದು ಆಟೋಮೆಟಿಕ್, ಅದು ಮಸಲ್ ಮೆಮೊರಿ ಅಂತೀವಲ್ಲ ಆ ರೀತಿಯದ್ದು ಅದು ಕೂಡ. ಹಾಗಾಗಿರೋದ್ರಿಂದ ನಾವು ಸಿನಿಮಾ ನೋಡ್ತಿರಲಿ, ಯಾರ್ದಾರ ಜೊತೆ ಹರಟೆ ಹೊಡಿತಿರಲಿ, ಅಥವಾ ಕಾರು ಓಡಿಸ್ತಾ ಇರಲಿ, ತಲೆಯಲ್ಲಿ ಇನ್ನೊಂದು ಟ್ರ್ಯಾಕಲ್ಲಿ ನಾನು ಮಾಡೋ ವಿಡಿಯೋ ಬಗ್ಗೆನೇ ನಾನು ಆಲೋಚನೆ ಮಾಡ್ತಿರ್ತೀನಿ. ಏನು ಮಾಡ್ಬೋದು ಇವತ್ತು, ಹೊಸತನ ಏನು ಹೇಳ್ಬೋದು, ಈ ವಿಷಯವನ್ನು ಯಾವ ರೀತಿ ಪ್ರೆಸೆಂಟ್ ಮಾಡಬೇಕು, ಇದನ್ನು ಅಮಿತ್ ಶಾ ಹೇಳಿದ್ದಾರೆ, ಇದನ್ನು ನರೇಂದ್ರ ಮೋದಿ ಹೇಳಿದ್ದಾರೆ, ಇದು ರಾಹುಲ್ ಗಾಂಧಿ ಮಾತಾಡಿದರೆ ಇದರ ಹಿಂದಿರುವಂಥ ಮರ್ಮ ಏನಿರ್ಬೋದು, ಇದು ರಾಜಕೀಯವಾಗಿ ಯಾವ ರೀತಿಯಾದಂಥ ತಿರುವನ್ನು ಪಡಿಬೋದು, ಈ ರೀತಿಯಾದ ಆಲೋಚನೆ ಓಡ್ತಾರೆ. ರಾತ್ರಿ ಮಲ್ಕೋಬೇಕಾದ್ರೆ ಅನ್ಕೋತೀನಿ, ಬೆಳಗ್ಗೆ ಎದ್ದ ತಕ್ಷಣ ಆರು ಗಂಟೆಗೆ ಎದ್ದು ವಿಡಿಯೋ ಶುರು ಮಾಡಿಬಿಡ್ಬೇಕು, ಮಾಡಿ ಬೇಗ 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 ಒಂಬತ್ತು ಗಂಟೆಗೆ ಮುಗಿಸ್ಬಿಡ್ಬೇಕು. ಬೆಳಗ್ಗೆ ಒಂಬತ್ತು ಕಾಲಿಗೆ ಎಚ್ಚರ ಆಗುತ್ತೆ. ಬೆಳಗ್ಗೆ ಮೂರು ಗಂಟೆಗೆ ಎಚ್ಚರ ಆದವನಿಗೆ ಐದು ಗಂಟೆವರೆಗೆ ನಿದ್ದೆ ಬಂದಿರಲ್ಲ. ಅಥವಾ ಐದು ಗಂಟೆಗೆ ಮೂರು ಗಂಟೆ ಮೂರು ಗಂಟೆಗೆ ಎದ್ದವನು ಒಂದು ಎರಡು ಗಂಟೆ ಓದಿರ್ತೀನಿ, ಓದಿ ಆದಮೇಲೆ ಐದು ಗಂಟೆಗೆ ನಿದ್ದೆ ಹತ್ತಿರುತ್ತೆ, ಒಂಬತ್ತುವರೆಗೆ ಹೇಳ್ತೀನಿ. ಒಂಬತ್ತುವರೆಗೆ ಎದ್ದ ಮೇಲೆ ಮಾರನೇ ಬೆಳಗಿನ ಶೌಚ ಕೆಲಸಗಳನ್ನೆಲ್ಲ ಮುಗಿಸ್ಲಿಕ್ಕೆ ಟೈಮ್ ಬೇಕು. ಅದಾದಮೇಲೆ ಹನ್ನೆರಡುವರೆ ಮೇಲೆ ಒಂದು ಗಂಟೆ ಮೇಲೆ ಶುರು ಆಗ್ತದೆ. ನೋಡಿ, ಸೂರ್ಯ ಇದ್ದಾನೆ, ನಾವು ಸೌರ ಪಂಚಾಂಗವನ್ನು ಫಾಲೋ ಮಾಡೋ ಜನ ಜನ ಸೂರ್ಯೋದಯ ಸೂರ್ಯಾಸ್ತ ಅಂತ ಹಾಕ್ತೇವೆ ನಾವು. ಸೂರ್ಯ ಒಂದು ದಿವಸ ಆರು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಹುಡ್ತಾನೆ, ಒಂದು ದಿವಸ ಆರು ಗಂಟೆ ಐವತ್ತ್ಮೂರಕ್ಕೆ ಸೂರ್ಯೋದಯ ಅಂತ ಇರ್ತದೆ. ಸೂರ್ಯಾಸ್ತ ಆರು ಹತ್ತಕ್ಕೆ ಒಂದು ಸಲ ಇರ್ತದೆ, ಆರು ಇಪ್ಪತ್ತಕ್ಕೆ ಒಂದು ಸಲ ಇರ್ತದೆ. ಪ್ರಕೃತಿ ಅದು ಕರೆಕ್ಟಾಗಿ ದಿವಸ ಆರೂವರೆಗೆ ಉದಯ ಆಗಬೇಕು ಸೂರ್ಯ ನಮ್ಮೂರಿಗೆ ಕರ್ನಾಟಕದಲ್ಲಿ. ಯಾಕಾಗಂಗಿಲ್ಲ? ಒಂದೊಂದು ದಿವಸ ಒಂದೊಂದು ಥರ ಯಾಕಾಗ್ತದೆ? ಅದಕ್ಕೆ ನೀವು ಬೇರೆ ಬೇರೆ ಕಾರಣ ಕೊಡಬಹುದು. ಆದರೆ ಆತ ಒಂದೇ ಸಮಯಕ್ಕೆ ಉದಯ ಆಗೋದಿಲ್ಲ, ಒಂದೇ ಸಮಯಕ್ಕೆ ಸೂರ್ಯಾಸ್ತ ಆಗೋದಿಲ್ಲ. ಅದೇ ರೀತಿ ಮನುಷ್ಯನ ಜೀವನನೂ ಇರ್ತದೆ. ಮನುಷ್ಯನ ಜೀವನ ಆತನ ಭಾವಕ್ಕೆ ತಕ್ಕ ಹಾಗೆ, ಆತನ ಸುತ್ತಲೂ ಇರುವಂಥ ವ್ಯವಸ್ಥೆ ಮತ್ತು ಆತನ ಮೇಲೆ ಇರುವಂಥ ಒತ್ತಡಗಳ ಮೇರೆಗೆ ಆತನ ಬದುಕು, ಆತನ ಮನಸ್ಥಿತಿ ನಿರ್ಭರ ಆಗ್ತದೆ. ನಾವು ಪ್ರತಿ ಸಲ ನ್ಯೂ ಇಯರ್ ಟೈಮ್ ಅನ್ಕೋತೇವೆ, ಡಿಸೆಂಬರ್ ಎಂಡಿಗೆ. ಕುಡುಕರಂತೂ ಡಿಸೆಂಬರ್ ಬಂದ್ಬಿಟ್ರೆ ಹಬ್ಬ ಅವ್ರಿಗೆ. ಒಂದು ತಿಂಗಳು ಒಂದು ಡ್ರಾಪ್ ಕುಡಿಯಲ್ಲ ಅಂತ, ಏನಾರ ಆಗ್ಬಿಡ್ಲಿ ನಾನು ಒಂದು ಹನಿ ಕುಡಿಯೋದಲ್ಲ ನಾನು. ಈ ವರ್ಷದಿಂದ ಮುಂದಿನ ವರ್ಷದಿಂದ ನೋಡ್ತಾ ಇರಿ. ಏನು ಡಿಸೆಂಬರ್ ಎಂಡ್ ಬಂದು ಬಂದಂಗು ಬಂದು ಬಂದಂಗು ಈತನ ಏನು ನಿಗ್ರಹ ಶಕ್ತಿ ದಿನಕ್ಕೆ ದಿನ ಜಾಸ್ತಿ ಆಗ್ತದೆ. ಡಿಸೆಂಬರ್ ಇಪ್ಪತ್ತೊಂಬತ್ತು ಮೂವತ್ತು ಕಳೀತಿರಂಗೆ ಶುರು ಆತು ನೋಡ್ರಿ. ಮೂವತ್ತೊಂದನೇ ತಾರೀಕು ಎಲ್ಲಿ ಹೋಗೋಣ ಅಂತ ಚಾಲು ಚಾಲು ಮಾಡ್ತಾನೆ. ಚಾಲು ಮಾಡಿದವನು ಈ ಡಿಸೆಂಬರ್ ಮೂವತ್ತೊಂದನೇ ತಾರೀಕು ಇಡೀ ತಿಂಗಳು ಏನು ಕುಡ್ದಿರಂಗಿಲ್ಲ, ಎಲ್ಲ ಸೇರಿ ಕುಡಿದ್ಬಿಡು. ಕುಡಿದು ಒಂದನೇ ತಾರೀಕು ಬೆಳಿಗ್ಗೆ ಏಳಲಿಕ್ಕಾಗಲ್ಲ, ತಲೆನೋವು ಆಗ್ತಿರ್ತದೆ, ಕಲ್ಲು ಕಲ್ಲು ಆದಂಗೆ ಆಗಿರ್ತದೆ ತಲೆ. ಆದರೂ ಎದ್ದು ಸ್ನಾನ ಮಾಡ್ತಾನೆ, ದೇವಸ್ಥಾನಕ್ಕೆ ಹೋಗ್ಬಿಡೋಣ. ಈ ವರ್ಷ ಅದ್ಭುತವಾದಂಥ ವರ್ಷ, ಈ ವರ್ಷ ಯಾವುದೇ ರೀತಿಯಾದಂಥ ಚಟ ಇಲ್ಲ, ಗುಟ್ಕಾ ಇಲ್ಲ, ಶೆರೆ ಇಲ್ಲ, ಪಾನ್ ಹಾಕ್ಕೊಳ್ಳೋಂಗಿಲ್ಲ, ಫ್ರೆಂಡ್ಸ್ ಜೊತೆ ಅನ್ನೆಸರಿ ಟೈಮ್ ವೇಸ್ಟ್ ಮಾಡೋಂಗಿಲ್ಲ, ಈ ವರ್ಷ ಅದ್ಭುತವಾಗಿ ಕಳಿಬೇಕು ನಾನು ಅಂತ ಸಂಕಲ್ಪ ಮಾಡ್ತಾನೆ. ಸಂಕಲ್ಪ ಮಾಡ್ತಾನೆ. ಬೆಳಗ್ಗೆ ಎದ್ದು ಅವ್ರ ಊರಲ್ಲಿರುವಂಥ ದೇವಸ್ಥಾನಕ್ಕೆ ಹೋಗ್ತಾನೆ, ಮೈಸೂರಲ್ಲಿರೋ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತಾರೆ, ಅವ್ರವ್ರ ಊರಲ್ಲಿ ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನಕ್ಕೆ ಹೋಗ್ತಾರೆ, ಬರ್ತಾರೆ, ಎಲ್ಲ ಮಾಡ್ತಾರೆ. ಒಂದು ದಿವಸ, ಎರಡು ದಿವಸ, ಮೂರು ದಿವಸ. ನೀವು ಹೋಗಿ ಕುಕ್ಕರಹಳ್ಳಿ ಕೆರೆ ಹೋದ್ರೆ ವಾಕಿಂಗ್ ಹೋಗೋರ ಸಂಖ್ಯೆ ಜಾಸ್ತಿ ಆಗಿರ್ತದೆ. ಈ ಕಡೆ ಉಣಕಲ್ ಕೆರೆ ಹತ್ರ ಹುಬ್ಬಳ್ಳಿಗೆ ಹೋದ್ರೆ ಅಲ್ಲಿ ವಾಕಿಂಗ್ ಮಾಡೋರ ಸಂಖ್ಯೆ ಜಾಸ್ತಿ, ಗೋಕುಲ್ ರೋಡ್ನೇ ವಾಕಿಂಗ್, ಎಲ್ಲಿ ಕಂಡು ಕಂಡು ಕಡೆ ವಾಕಿಂಗ್ ಹೋಗ್ತಿರ್ತಾರೆ ಜನ. ಏನು ಆರೋಗ್ಯದ ಬಗ್ಗೆ ಇನ್ನಿಲ್ಲದ ಹಾಗೆ ಕಾಳಜಿಯಿಂದ ಇದೇ ರೀತಿ ನಡೀತದೆ. ಇನ್ನು ಮುಂದೆ ಏನು ಜನ ಎಲ್ಲ ಸದೃಢರು, ಆರೋಗ್ಯವಂತರು, ಎಲ್ಲರ ಜೀವನದಲ್ಲಿ ಪರಿವರ್ತನೆ ಆಗಿಬಿಡ್ತು ಅಂತ ಮಾಡ್ತೀವಿ. ಒಂದು ಜನವರಿ ಹತ್ತು ಹದಿನೈದು ಸಂಕ್ರಮಣ ದಾಟೋ ಹೊತ್ತಿಗೆ ನೋಡ್ರಿ ಚಾಲು ಆಗ್ತದೆ. ಮತ್ತೆ ಎಷ್ಟು ದಿವಸ ರೀ ಇದೇ ನಮೂನೆ ಹೋಗೋದು, ಏನು ಒಂದೇ ಥರ ಇರೋಕ್ಕಾಗತ್ತಾ? ಯಾವನು ಒಂದೇ ಥರ ಇರ್ತಾನೆ ರೀ? ಏ ಒಂದು ನಿನ್ನೆ ರಾತ್ರಿ ತಡ ಆಯ್ತು, ಫ್ರೆಂಡ್ಸ್ ಬಂದಿದ್ದರು, ಹೊರಗೆ ಹೋಗಿದ್ದೆ, ಬೆಳಗ್ಗೆ ಎಚ್ಚರಾಗಲಿಲ್ಲ, ವಾಕಿಂಗ್ ಹೋಗಲಿಲ್ಲ. ಯೋಗಾಸನ ಹೋಗೋನ್ ಕೇಳ್ರಿ, ಇಲ್ಲ ಸರ್ ಕಾಲು ನೋವು, ಒಂದು ವಾರದಿಂದ ಕಾಲು ನೋವು, ಅದಕ್ಕೆ ವಾಕಿಂಗೇ ಹೋಗಿಲ್ಲ. ಇನ್ನೊಬ್ಬ ಹೇಳ್ತಾನೆ, ಇಲ್ಲ ಸರ್ ಮನೇಲಿ ನೆಂಟರು, ಬೆಳಗ್ಗೆ ಎದ್ದು ಎಲ್ಲಿ ಹೋಗ್ತೀರಾ, ಮನೇಲಿ ಅವ್ರು ಹಾಲು ತಂದಿರಬೇಕು, ಹೆಂಡ್ತಿ ಟೀ ಮಾಡಬೇಕು, ಅವ್ರನ್ನೆಲ್ಲ ನೋಡ್ಕೋಬೇಕು, ಅದೆಲ್ಲಿ ಯೋಗ ಕ್ಲಾಸ್ಗೆ ಹೋಗೋಕ್ಕಾಗತ್ತೆ, ಅವ್ರು ಹೋದ್ಮೇಲೆ ಹೋಗ್ತೀನಿ, ಅವ್ರು ಹೋದ್ಮೇಲೆ ನೀವು ಕಾಲು ನೋವು ಶುರು ಆಗುತ್ತೆ ಅಥವಾ ಮತ್ತೊಂದೇನೋ ಆಗುತ್ತೆ, ಒಟ್ಟು ಆತ ಹೋಗೋದಂತ ತಪ್ಪಿಸ್ಕೊತಾನೆ. ಇದು ತಪ್ಪಾ? ಪ್ರಶ್ನೆ ಇರೋದು ಅಲ್ಲಿ, ನನ್ನ ಮೂಲ ಪ್ರಶ್ನೆ ಅಲ್ಲಿ. ಈ ರೀತಿಯ ಸ್ವಭಾವ ತಪ್ಪಾ ಅಂತ ನನ್ನ ಪ್ರಶ್ನೆ. ಖಂಡಿತವಾಗಿ ತಪ್ಪಲ್ಲ. ಆಯಾ ಕಾಲಘಟ್ಟಕ್ಕೆ ತಕ್ಕ ಹಾಗೆ, ಅವತ್ತಿನ ಮನಸ್ಥಿತಿಗೆ ತಕ್ಕ ಹಾಗೆ ಆತನ ಬದುಕು ರೂಪಿತ ಆಗಬೇಕು. ಇವತ್ತಂಗೆ ತುಂಬ ಬೇಸರ ಆಯಿತು, ಕೆಲಸ ಮಾಡಬಾರ್ದು, ಕೆಲಸ ಮಾಡಬೇಡಿ, ಯಾಕೆ ಮಾಡ್ತೀರಿ? ಶಿಸ್ತು ಎನ್ನುವುದು ಶಿಕ್ಷೆಯಾಗಬಾರದು ಅನ್ನೋದು ನನ್ನ ಜೀವನದ ಧ್ಯೇಯ. ಶಿಸ್ತು ಎನ್ನುವುದು ನಮ್ಮ ಬದುಕನ್ನು ಸರಳೀಕೃತಗೊಳಿಸುವ, ಸಮಾಧಾನದಿಂದ ಇರುವ ಹಾಗೆ ಮಾಡುವ, ಚಿತ್ತ ಚಾಂಚಲ್ಯದಿಂದ ಹೊರತುಪಡಿಸುವಂಥ ಒಂದು ವಿಧಿಯ ವಿಧಾನ ಅಷ್ಟೇ ಬಿಟ್ಟರೆ ಅದು ಅನ ಅನಗತ್ಯವಾಗಿ ಹೇರಿಕೆ ಆಗಬಾರ್ದು ಅನ್ನೋದು ನನ್ನ ಮಾತು. ನನ್ನ ಫ್ರೆಂಡಿಗೆ ಕೇಳಿದೆ, ರಿಟೈರ್ ಆಗ್ಬಿಟ್ಟ ನೀಗವ, ನನಗಿಂತ ಸೀನಿಯರು, ಧಾರವಾಡದಲ್ಲಿದ್ದಾನೆ. ಫೋನ್ ಮಾಡ್ದೆ, ಒಂದು ಐದಾರು ಸಲ ಫೋನ್ ಮಾಡ್ದೆ, ಎತ್ತಲಿಲ್ಲ. ನನ್ನ ರೆಕಾರ್ಡಿಂಗ್ ಏನೋ ಇತ್ತು, ಎತ್ತಲಿಕ್ಕೆ ಆಗಿರಲಿಲ್ಲ. ತುಂಬ ಜನರು ಫೋನ್ ರಿಸೀವ್ ಮಾಡಲಿಕ್ಕೆ ಆಗೋದಿಲ್ಲ. ಯಾಕೆ ಸ್ವೀಕರಿಸ್ಲಿಕ್ಕೆ ಆಗೋದಿಲ್ಲ? ನನ್ನ ಕೆಲಸ ಇರ್ತಾವೆ, ಕೆಲಸ ಮಧ್ಯೆ ಮಾತಾಡ್ಬಿಟ್ರೆ ನನ್ನ ಮೈಂಡ್ ಡೈವರ್ಟ್ ಆಗಿಬಿಡ್ತದೆ. ಹಿಂಗಾಗಿ ನಾನು ಮಾತಾಡಂಗಿಲ್ಲ ಯಾರ ಜೊತೆ ಫೋನ್ನಾಗ. ನನ್ನ ಸಹಾಯಕರು ಫೋನ್ ತೊಗೊತಿರ್ತಾರೆ. ಒಂದು ದಿವಸ ನೋಡಿದೆ, ನಿರಂತರವಾಗಿ ಒಂದು ಹತ್ತು ಹನ್ನೆರಡು ಕಾಲು.
ಫೋನ್ ನೋಡಿ, ಏನು ಇಷ್ಟು ಸಲ ಫೋನ್ ಮಾಡಲ್ಲ, ಏನು ಆರಾಮಿಲ್ಲೋ ಅಥವಾ ಏನು ತೊಂದರೆ ಆಗ್ಯದೋ, ಹಣಕಾಸಿನ ಮುಗ್ಗಟ್ಟಾಗ್ಯದೋ, ಯಾವುದಕ್ಕೆ ಫೋನ್ ಮಾಡೋಣ ಅಂತ ಫೋನ್ ಮಾಡಿದೆ. ಏ ಇವತ್ತು ನೀವು ಫೋನ್ ಮಾಡಲಿಲ್ಲ ಅಂದ್ರೆ ನಾನು ಇನ್ಮೇಲೆ ಫೋನ ಮಾಡ್ತಿದ್ದಿಲ್ಲ ಹಿಂಗೆ. ಏ ಹಾಗೆಲ್ಲ ಸಿಟ್ಟು ಮಾಡ್ಕೊಬೇಡ ದೋಸ್ತ, ಯಾಕೆ ಏನಂತ ಹೇಳೋ. ಅಲ್ಲ, ದಿನ ಮುಂಜಾನೆ ಎದ್ದು ಒಂಬತ್ತುವರೆ ಕರೆಕ್ಟಾಗಿ ನಿಂಗೆ ಫೋನ್ ಮಾಡೇನು ನಾನು, ಒಂದು ದಿವಸ ಎತ್ತಿಲ್ಲ ನೀನು. ಬರೋಬ್ಬರಿ ಒಂಬತ್ತುವರೆಗೆ ನಂದು ವಿಡಿಯೋ ಹೋಗ್ಬೇಕು ಎಂಟುವರೆಗೆ, ಅದಾದಮೇಲೆ ಎರಡನೇದ್ದು ಎರಡು ಗಂಟೆಗೆ ಹೋಗ್ಬೇಕು. ವಿಡಿಯೋ ಮಾಡ್ತಿರ್ತೀನಿ, ಓದ್ತಿರ್ತೀನಿ, ನಾನು ಮಾಡ್ತಿರ್ತೀನಿ. ಏನು ನಿಂದು ರೊಟೀನು ನೋಡಪ್ಪ, ಬೆಳಿಗ್ಗೆ ಬರೋಬ್ಬರಿ ಆರು ಗಂಟೆಗೆ ಹೇಳ್ತೀನಿ, ಎದ್ದು ಒಂದು ರೌಂಡ್ ವಾಕ್ ಹೋಗಿ ಬರ್ತೇನೆ. ಶುಗರ್ ಅದ ನನಗೆ, ವಾಕ್ ಹೋಗಿ ಬರ್ತೇನೆ, ಡಾಕ್ಟ್ರ್ ಹೇಳ್ಯಾರ. ವಾಕ್ ಹೋಗಿ ಬಂದವನ ಶುಗರ್ಲೆಸ್ ಚಹಾ ಕುಡಿತೀನಿ. ಚಹಾ ಕುಡ್ದಾದ್ಮೇಲೆ ಸ್ನಾನಕ್ಕೆ ಹೋಗ್ತೀನಿ. ಸ್ನಾನ ಮಾಡಿ ಬರೋದ್ರಾಗ ಹೆಂಡ್ತಿ ತಿಂಡಿ ಮಾಡಿರ್ತಾಳೆ, ತಿಂಡಿ ತಿಂತೀನಿ. ತಿಂಡಿ ತಿಂದಾದಮೇಲೆ ಒಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ, ಬೆಳಗ್ಗೆ ಲಘು ಎದ್ದಿರ್ತಾನೆ ಮಲ್ಕೋತೀನಿ. ಎದ್ದು ಪೇಪರ್ ಓದ್ತೀನಿ. ಪೇಪರ್ ಓದಾದ್ಮೇಲೆ ಏನು ಮಾಡ್ತೀನಿ ನಾನು, ಪೇಪರ್ ಓದಾದ್ಮೇಲೆ ಟೈಮ್ ನೋಡ್ತೀನಿ, ಇನ್ನೂ ಅಡುಗೆ ಆಗೋದಿಲ್ಲ ಹೆಂಡ್ತಿಗೆ ಕೇಳ್ತೀನಿ. ಕರೆಕ್ಟಾಗಿ ಎರಡು ಗಂಟೆ ಒಂದೂವರೆ ಊಟ ಮಾಡಿಬಿಡ್ತೀನಿ. ಒಂದು ದಿವ್ಸ ತಪ್ಸಂಗಿಲ್ಲ ನಾನು, ಒಂದೂವರೆ ಊಟ ಆಗ್ಬೇಕು ನನಗೆ. ಹೆಂಡ್ತಿ ಏನಾರ ಮಾಡ್ತಿರೋ ಒಂದೂವರೆ ರೆಡಿ ಇರ್ಬೇಕು. ಊಟ ಮಾಡ್ತೀನಿ, ಊಟ ಮಾಡಿ ಮಲ್ಕೋತೀನಿ. ಸಂಜೆ ಮುಂದೆ ಒಂದಿಷ್ಟು ಜನ ಫ್ರೆಂಡ್ಸ್ ಇದ್ದಾರೆ, ಪಾರ್ಕಿಗೆ ಬರ್ತಾರೆ, ಹರಟೆ ಹೊಡ್ತೀನಿ, ಬಂದು ಟಿ ವಿ ನೋಡ್ಕೋತೀನಿ, ಮಲ್ಕೋತೀನಿ. ಇದು ಭಾಳ ಜನರ ರೊಟೀನು. ಇದು ಭಾಳಷ್ಟು ಜನರ ರೊಟೀನ್ ಇದೇ ರೀತಿ ಇರ್ತದೆ, ಅದು ಬಿಟ್ಟು ಬೇರೆ ಕೆಲಸ ಇರಂಗಿಲ್ಲ ಅವ್ರಿಗೆ. ಹಾಗಂತ ಹೀಗೇ ಬದುಕಬೇಕಾ? ಬೇಕಿಲ್ಲ ಅಂತಲೇ ಹೇಳೋದು. ನೀವೀಗ ರಿಟೈರ್ ಆಗಿರಿ, ರಿಟೈರ್ ಆದಮೇಲೆ ನೀವು ಯಾಕೆ ಹೆಂಡ್ತಿಗೆ ತ್ರಾಸು ಕೊಡ್ತೀರಿ? ಬೆಳಗ್ಗೆ ಆರು ಗಂಟೆಗೆ ಟೀ ತಂದಿಡು ಅಂತ ಯಾಕೆ ಹೇಳ್ತೀರಿ? ಆರೂವರೆಗೆ ಕೊಡಲಿ ಬಿಡ್ರಿ, ಏಳಕ್ಕೆ ಕೊಡಲಿ, ಕೊಟ್ಟಾಗ ಕೊಡಲಿ, ಕುಡಿಯೋಣ. ಅದಕ್ಕಿಂತ ಮುಂಚೆ ಪೇಪರ್ ಓದ್ಬಿಡೋಣ, ಪೇಪರ್ ಓದ್ಲಿಕ್ಕಾಗಿಲ್ಲ ಸ್ನಾನ ಮಾಡಿಬಿಡೋಣ, ಇಲ್ಲ ಏಳುವರೆ ಮೇಲೆ ವಾಕಿಂಗ್ ಹೋಗ್ಬಿಡೋಣ, ಇಲ್ಲ ಇದಕ್ಕಿದ್ದಂಗೆ ಟಿ ವಿ ನೋಡೋಣ, ಇಲ್ಲ ಇವತ್ತು ವಾಕಿಂಗ್ ಹೋಗ್ಬೇಕು ಅನಿಸ್ತು ವಾಕಿಂಗ್ ಹೋಗ್ಬಿಡೋಣ, ಇಲ್ಲ ಯೋಗಕ್ಕೆ ಹೋಗ್ಬೇಕು ಯೋಗ ಹೋಗ್ಬಿಡೋದು, ಇಲ್ಲ ದೇವಸ್ಥಾನಕ್ಕೆ ಹೋಗ್ಬೇಕು ದೇವಸ್ಥಾನಕ್ಕೆ ಹೋಗೋಣ. ಅದಾದ್ಮೇಲೆ ಯಾವ್ದಾದ್ರು ಸಿನಿಮಾ ನೋಡ್ಬೇಕು ಅನಿಸ್ತು ಮಧ್ಯಾಹ್ನ ಹನ್ನೆರಡುವರೆಗೆ ಸಿನಿಮಾ ಥಿಯೇಟ್ರ್ ಹೋಗಿ ಕೂತ್ಬಿಡೋಣ. ಏನು ಬೇಕಾದರೂ ಮಾಡಲಿಕ್ಕೆ ಸರ್ವತಂತ್ರ ಸ್ವತಂತ್ರ ಆಗಿರುವಂಥ ಸಂದರ್ಭದಲ್ಲಿ ನಮ್ಮನ್ನು ನಾವು ಶಿಸ್ತಿನ ಕಟ್ಟುಪಾಡಿಗೆ, ವ್ಯಾಪ್ತಿಗೆ ನಮ್ಮನ್ನು ಏಕೆ ಬಂಧಿಸಿಕೊಳ್ಳಬೇಕು ಅನ್ನೋದು ನನ್ನ ಪ್ರಶ್ನೆ. ಈಗ ಅನಿವಾರ್ಯತೆ ಇರುವಂಥ ಡಾಕ್ಟ್ರು, ಲಾಯರು, ಗೌರ್ಮೆಂಟ್ ಕೆಲಸ ಮಾಡೋರು, ಅಂಗಡಿಕಾರರು, ಕೆಲಸಕ್ಕೆ ಹೋಗೋರು, ಕಾರ್ಮಿಕರು, ಸ್ಟೂಡೆಂಟ್ಗಳು, ಅವರು ಒಂದು ಶಿಸ್ತಿನಲ್ಲಿ ಜೀವನ ಮಾಡೋದು ಅನಿವಾರ್ಯ. ಅವರ ಅವರ ವೃತ್ತಿ ಅದನ್ನು ಬಯಸ್ತದೆ, ಅವರ ಆದ್ಯತೆ ವೃತ್ತಿ ಆಗಿರ್ತದೆ, ಅವ್ರು ಮಾಡಲೇಬೇಕದು, ಅದು ಅಗತ್ಯ. ಅದು ಅಲ್ಲಿ ಹುಚ್ಚುಚ್ಚಾರ ಮಾಡಲಿಕ್ಕೆ ಆಗಲ್ಲ. ಆದರೆ ನಿಮ್ಗೆ ಯಾವಾಗ ಸ್ವತಂತ್ರವಾಗಿ ಬದುಕುವ ಅವಕಾಶ ಇರುತ್ತೆ, ಆವಾಗ ನಾನು ಹಿಂಗೇ ಮಾಡಬೇಕು ಅಂತ ಹಠ ಮಾಡೋದಿದೆಯಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನನ್ನ ಪ್ರಶ್ನೆ. ಇದರ ಕುರಿತಾಗಿ ಹೆಚ್ಚಿನ ವಿಚಾರವನ್ನು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಭಾಳ ಇಂಟ್ರೆಸ್ಟಿಂಗ್ ಆದಂಥ ವಿಚಾರಗಳಿವೆಲ್ಲ. ಇದು ಔಟ್ ಆಫ್ ಬಾಕ್ಸ್ ಅಂತ ಹೇಳ್ತಾರೆ. ಅಂದರೆ ಎಲ್ಲರೂ ಆಲೋಚನೆ ಮಾಡೋದಕ್ಕಿಂತ ಭಿನ್ನವಾಗಿ ಬದುಕನ್ನು ನೋಡುವಂಥ ಒಂದು ಕ್ರಮವನ್ನು ನಾವು ರೂಢಿಸ್ಕೊಳ್ಬೇಕು. ಬೇರೆಯವ್ರಿಗೆ ತೋರಿಸ್ಲಿಕ್ಕಲ್ಲ, ನಮ್ಮ ಖುಷಿಗೆ, ನಮ್ಮ ಸ್ವಾತಂತ್ರ್ಯವನ್ನು ಅನುಭವಿಸಲಿಕ್ಕೆ. ಅದನ್ನು ಬೇರೆದವರು ಸ್ವೇಚ್ಛಾಚಾರ ಅಂತ ಕರೀಲಿ, ನಮ್ಮದೇನು ಅಭ್ಯಂತರ ಇಲ್ಲ.
ನಮಗೆ ಹೆಂಗೆ ಬೇಕೋ ಹಾಗೆ ಬದುಕದೇ ಹೋದರೆ, ಬೇರೆಯವ್ರಿಗಾಗಿ ಬದುಕಿದರೆ ನಾವು ಬದುಕನ್ನು ಕಳ್ಕೊಂಡ್ಬಿಡ್ತೀವಿ. ಬದುಕನ್ನು ಕಳ್ಕೋಬಾರ್ದು, ಅದು ನನ್ನ ಆಶಯ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೀನಿ. ಈ ಸಂಚಿಕೆ ಹೆಂಗೆ ಅನ್ನಿಸ್ತು ದಯವಿಟ್ಟು ತಿಳಿಸಿ, ತಮ್ಮ ಅಭಿಪ್ರಾಯ ತಿಳಿಸಿ. ಬಹುಶಃ ನನಗೂ ಇನ್ಪುಟ್ನಲ್ಲಿ ನನಗೆ ಭಾಳ ಅನುಕೂಲ ಆಗ್ಬೋದು, ನಾನು ಕೂಡ ಬದಲನ್ನು ಬದುಕನ್ನು ಬದಲಿಸ್ಕೊಳ್ಬೋದು. ನಿಮಗೆ ಅನ್ನಿಸ್ತು ಹೇಳಿ. ನಮಸ್ಕಾರ.